ಹೇ ಗಾಯ್ಸ್, ನೋಡ್ತಾ ಇದ್ರ ಸೂಪರ್ ಆಗಿರುವಂಥ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಈ ದಿನದ ವೆರೈಟೀಸ್ ಬಗ್ಗೆ ನಾನು ನಿಮಗೆ ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಏನಂದ್ರೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರುವಂಥ ಕಲೆಕ್ಷನ್ಸು ಎಲ್ಲ ಬ್ರ್ಯಾಂಡ್ ನ್ಯೂ ವೆರೈಟೀಸು ತುಂಬ ಚೆನ್ನಾಗಿದೆ. ಹೊಸ ಹೊಸ ವೆರೈಟೀಸ್ ಬಂದಿದೆ. ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಅಕ್ಕ ಶುಭಲಕ್ಷ್ಮಿ ಸಿಲ್ಕ್ಸ್ ಮಾತ್ರನೇ ವಿಡಿಯೋ ಮಾಡೋದಂತ. ಹಾಗೇನಿಲ್ಲ, ಬೆಳಗ್ಗೆ ನಿಮಗೆ ಶುಭಲಕ್ಷ್ಮಿ ಸಿಲ್ಕ್ ಸ್ಟೋರ್ ಅವರ ವಿಡಿಯೋ ಪ್ರತಿದಿನ ಬರ್ತಾ ಇರುತ್ತೆ. ಈವ್ನಿಂಗ್ ಟೈಮಲ್ಲಿ ಬೇರೆ ಬೇರೆ ಸ್ಟೋರ್ಸ್ ವೀಡಿಯೋಸ್ಗಳನ್ನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ಯಾರ್ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಇರ್ತಾರೋ ನೀವು ಕೂಡ ನೋಡಿ ಖುಷಿ ಪಡ್ತೀರಾ. ಸೊ ಹಾಗೆ ಲೈಕ್ ನಿಮಗೇನಾದರೂ ವೀಡಿಯೋಸ್ ಎಲ್ಲ ಇಷ್ಟ ಆಯಿತು, ಚೆನ್ನಾಗಿ ಬರ್ತಾ ಇದೆ, ಲೈಕ್ ನಮ್ಗೆ ಒಂದೊಳ್ಳೆ ಬೆನಿಫಿಟ್ ಇದೆ ಅಂತ ಅನ್ಸಿದ್ರಿ ಅಂದರೆ ನೀವು ಕೂಡ ಬಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನೇ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕರೆಯೋರು ಇರ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ನಿಮ್ಮನ್ನು ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೇ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, ಈಗ ನಾನು ನಿಮಗೆ ತೋರ್ತಾ ಇದ್ದೀನಿ ಒಂದು turning border with body lines ಇರೋ ಸಾರಿ ಸಾವಿರದ ಇನ್ನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಓಕೆ
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮು, ತುಂಬಾ ಚೆನ್ನಾಗಿದೆ, ವೆರೈಟಿ ಅಂತ ಭಾಳ ಭಾಳ ಕ್ಲಾಸ್ ಆಗಿದೆ ನೋಡಿ.
ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇನ್ನೂರ ಸಾರಿ ಸಾವಿರದ ಇನ್ನೂರು ರೂಪಾಯಿಗೆ ಸೂಪರ್ ಆಗಿರುವಂಥ ಕಲೆಕ್ಷನ್ಸ್.
ಎಸ್,
ನಾನು ಆ ಮೂಡಲ್ಲೇ ಇದ್ದೀನಿ ಸರ್, ಇನ್ನೂರೈವತ್ತು ರೂಪಾಯಿ ವೆರೈಟೀಸಲ್ಲೇ.
ಆ ಟೂ ಫಿಫ್ಟಿ ಒಂದು ಇದಾಗ್ಬಿಟ್ಟಿದೆ ನಮ್ಗೆ ಇವಾಗ ನೋಡಿ.
ಹೌದು ಹೌದು, ಲೈಕ್ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ವೈಸ್ ಒಂಥರ ಒಂದು ಸೂಪರ್ ಆಗಿರುವಂಥ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಈ ಸತಿ like thousand two hundred rupees ನಿಮ್ಮ ಬಡ್ಜೆಟ್ ಆಗಿತ್ತು ಅಂದರೆ ಇಲ್ಲಿ ನಿಮಗೆ ಮೂರು ನಾಲ್ಕು ವೆರೈಟಿ ಸಿಗುತ್ತೆ.
ನೋಡಿ,
ಬಟ್ ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂದ್ಬಿಟ್ಟು ಕಂಪ್ಲೀಟ್ ಆಗಿ ಹೊಸ ಹೊಸ ವೆರೈಟೀಸ್ಗಳನ್ನ ವಿಡಿಯೋದಲ್ಲಿ ಶೋ ಮಾಡ್ತಾರೆ.
ಎಸ್,
ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಸಖತ್ತಾಗಿರುವಂಥ ಕಲೆಕ್ಷನ್ಸು ನಿಮ್ಮ ಬಡ್ಜೆಟಿಗೆ ತಕ್ಕಂತೆ ಸಿಗುತ್ತೆ.
ಈ ಸಾವಿರದ ಇನ್ನೂರು ರೂಪಾಯಿಗೆ ಮೇಡಮ್ ನಮ್ಮ ಹತ್ರ ಹತ್ತು ಡಿಸೈನ್ಸ್ ಇದೆ.
ಓಕೆ,
ನಾನು ಏನು ಮಾಡ್ತೇನೆ, ಎವ್ರಿ ವೀಕು ನಂದು ಡೈಲಿ ವಿಡಿಯೋ ಬರೋದ್ರಿಂದ ಪ್ರತಿ ದಿವಸ ಒಂದೊಂದು ವೆರೈಟಿ ತೋರಿಸ್ತಾವೆ.
ತೋರಿಸ್ತಾ ಹೋಗ್ತಾರಾ? ಎಸ್. ಸೊ ಯಾವಾಗಲೂ ಅಷ್ಟೇ ನೀವು ಅನ್ಕೋಬೋದು ಸೇಮ್ ವಿಡಿಯೋಸಾ ಸೇಮ್ ಕಲೆಕ್ಷನ್ಸ್ ಅಂತ, ಇಲ್ಲ, ಪ್ರೈಸ್ ಮಾತ್ರ ಸೇಮ್ ಇರುತ್ತೆ.
ನೋವೇ
ಒಳಗಡೆ ನೀವು ವಿಡಿಯೋ ಒಳಗೆ ಹೋಗಿ ನೋಡುವಾಗಲೇ ಗೊತ್ತಾಗುತ್ತೆ ಹೊಸ ಹೊಸ ವೆರೈಟೀಸ್ಗಳನ್ನ ಬಂದ್ಬಿಟ್ಟು ಅವ್ರು ನಮಗೆ ವಿಡಿಯೋದಲ್ಲಿ ತೋರಿಸ್ತಾರೆ. ಸೊ ಈ ಕಲೆಕ್ಷನ್ಸ್ ಯಾರಿಗಾದ್ರು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅಂತಂದ್ರೆ crepe saree, Bentex beautiful saree.
S ಸೊ ಫ್ರೆಂಡ್ಸ್, ಸಖತ್ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ ಇದು.
ಈ
ಸೊ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಇದರಲ್ಲಿರುವಂಥ ಎಲ್ಲ ವೆರೈಟೀಸು ನಮಗೆ ಇಲ್ಲಿ ಅವೈಲಬಲ್ ಇರುತ್ತೆ.
ಕ್ವಾಲಿಟಿ ನೋಡ್ಬೇಕು ಮೇಡಮ್, ಇದು ಸಖತ್ತಾಗಿದೆ ಕ್ವಾಲಿಟಿ ನೋಡಿ.
ಸೊ ಬೆಂಟೆಕ್ಸ್ ಬಾರ್ಡ್ರು, ಸಣ್ಣ ಬಾರ್ಡ್ರು, ಮತ್ತು ಏನು ಹೇಳೋದು ಲೈಕ್ ಚೆಕ್ಸು, ಪ್ಲೈನು, ಮತ್ತು ಇನ್ನೊಂದು ಚೂರು ಪ್ರೀಮಿಯಂ ಕಲೆಕ್ಷನ್ಸು, ಮೈಸೂರು ಸಿಲ್ಕ್ ಅಂದರೆ ಸೆಮಿ ಮೈಸೂರು ಸಿಲ್ಕಲ್ಲಿ ಯಾವುದೆಲ್ಲ ಬೇಕೋ ಎಲ್ಲ ಕಂಪ್ಲೀಟ್ ಕಲೆಕ್ಷನ್ಸ್ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಅವೈಲಬಲ್ ಇದೆ.
ಇದ್ರ ಬೆಲೆ ನೋಡಿ ಮೇಡಮ್, ಬರೀ ಸಾವಿರದ ಮುನ್ನೂರು ರೂಪಾಯಿ ಬೆಂಟೆಕ್ಸ್.
ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಮಾತ್ರ. ತುಂಬ ಪ್ರೀಮಿಯಮ್ ಆಗಿದೆ, ತಿಕ್ಕಾಗಿದೆ, ಸ್ಯಾರಿ ಕ್ವಾಲಿಟಿ ಸೂಪರ್ ಆಗಿದೆ.
ಸಖತ್ತಾಗಿದೆ ಕ್ವಾಲಿಟಿ.
ಸೊ ಯೂಶಲಿ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಡಿಮೆ ಪ್ರೈಸ್ಗೂ ಸಿಗುತ್ತೆ, ಬಟ್ ಕ್ವಾಲಿಟಿ ಡಿಪೆಂಡ್ ಆಗುತ್ತೆ. ಬಟ್ ಇಲ್ಲಿ ನೀವು ನೋಡ್ತಾ ಇದ್ರಲ್ವ, ಎಲ್ಲ ಬಂದ್ಬಿಟ್ಟು ಪ್ರೀಮಿಯಂ ಕ್ವಾಲಿಟಿ ಸೀರೆಗಳೇ ಆಗಿರ್ತವೆ. ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳು ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನನ್ನ ಕೇಳಿದ್ರೆ ಅಂದರೆ the best collections ಇದಾಗಿರುತ್ತೆ.
ಎಸ್ ಮೇಡಮ್. ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ವಿತ್ ಕುಚ್ಚಿರ್ತಕ್ಕಂತಹ ಬಾಡಿ ಬುಟ್ಟ, ಕಂಪ್ಲೀಟ್ ಬಾಡಿ ರಿಚ್ಚು, ಜೊತೆಗೆ ಬ್ಲೌಸ್ ಕೂಡ ರಿಚ್ಚು, ಜೊತೆಗೆ ಪಲ್ಲು ಕೂಡ ರಿಚ್.
ಹ್ಞೂ ಹ್ಞೂ ವಾವ್,
ಇಷ್ಟು ಚೆನ್ನಾಗಿರೋ ಸಾರಿ ನಾನು ಈ ಸಲ ನಿಮಗೆ ಬರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸಲ್ಲಿ ಕೊಡ್ತಾ ಇದ್ದೀನಿ.
ರಿಚ್ ರಿಚ್ ಸ್ಯಾರಿ, ಸಾವಿರದ ನಾನ್ನೂರು ರೂಪಾಯಿ.
ಬ್ಲೌಸ್ ನೋಡಿ madam, full grand blouse, complete grand blouse, rich look ಇದೆ.
Okay, brocade blouse ಬಂದಿದೆ, super sir. ಆಲ್ ಓವರ್ ಸ್ಯಾರಿ ನಮ್ಗೆ ಈ ಥರ ಬುಟ್ಟ ಬರುತ್ತೆ,
ಎಸ್ ಮೇಡಮ್, ಲಾಸ್ಟ್ ಟೈಮ್ ನಾನು ನಿಮಗೆ ಇದನ್ನು ಒನ್ ಸಿಕ್ಸಲ್ಲಿ ಕೊಡ್ತಾ ಇದ್ದೆ, ಈ ಸಲ ಒನ್ ಫೋರಲ್ಲಿ ಕೊಡ್ತಾ ಇದ್ದೀನಿ ನೋಡಿ.
ಸೂಪರ್.
ಅದರಲ್ಲಿ ಬೆಂಟೆಕ್ಸ್ ಬಾರ್ಡರ್ ಕೂಡ ಬರುತ್ತೆ ನೋಡಿ. ಇದರಲ್ಲಿ ಇನ್ನೊಂದು ಚೆಕ್ಸ್ ಐಟಮ್ ಬರುತ್ತಲ್ಲ, ಅದೊಂದೆರಡು ತಗೋ ಬರುತ್ತೋ.
ಸೊ ಬೆಂಟೆಕ್ಸ್ ಬಾರ್ಡರ್ ಇದೆ, ಚೆಕ್ ಸ್ಯಾರಿ ಇದೆ, ಎಲ್ಲ ಥರ ವೆರೈಟೀಸು ಇದೆ. ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಇದು ನಿಜವಾಗ್ಲೂ ಹೇಳ್ತೀನಿ ಒಳ್ಳೆ ರೀ, ಒಳ್ಳೆ ಕಲೆಕ್ಷನ್.
ಸೂಪರ್ ಸೂಪರ್ ವರ್ತಿ. ಇದ್ರ ಜೊತೆನಲ್ಲಿ ಮೇಡಮ್ ಈ ಸಲ ನಾನು ನಿಮಗೆ ಇನ್ನೊಂದು ಚೆಕ್ಸಲ್ಲಿ ಬೆಂಟೆಕ್ಸ್ ಕೊಡ್ತಾ ಇದ್ದೀನಿ.
ಹಾಂ ಹಾಂ ಓಕೆ, ಚೆಕ್ಸಲ್ಲೂ ಬೆಂಟೆಕ್ಸ್ ಬಂದಿದೆಯಾ?
ಚೆಕ್ಸಲ್ಲೂ ಬೆಂಟೆಕ್ಸ್ ಬಂದಿದೆ, ಅದನ್ನು ಕೂಡ ಇದೇ ಬೆಲೆಯಲ್ಲಿ ಕೊಡ್ತಾ ಇದ್ದೀನಿ.
ಹ್ಞೂ
ಈ ಕ್ವಾಲಿಟಿನ ಬಂದು ಟಚ್ ಮಾಡಿ ಫೀಲ್ ಮಾಡಿ ತೊಗೊಂಡೋಗಿ, ಸೂಪರ್ ಕ್ವಾಲಿಟಿ. ನೀವು ಉಟ್ರೆ ಮಾತ್ರ ಭಾಳ ಖುಷಿ ಆಗ್ತೀರ, ಅಷ್ಟು ಚೆನ್ನಾಗಿದೆ ಸಾರಿ ಇದು. ಬೆಲೆ ಬಂದು ನಿಮಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ. ಇದ್ರ ಜೊತೆನೇ ಇದೊಂದು ಚೆಕ್ಸ್ ಕೂಡ ನಿಮಗೆ ಅದೇ ಬೆಲೆನೇ ಕೊಡ್ತಾ ಇದ್ದೀನಿ, thousand four Hundred.
okay. So friends ನೋಡ್ತಾ ಇದ್ರಲ್ಲ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ?
ನೋಡಿ
ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ ನೆಕ್ಸ್ಟ್ ನಾನು ನಿಮ್ಗೀಗ ಒಂದು ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ ತೋರಿಸ್ತಾ ಇದ್ದೀನಿ ನೋಡಿ.
ಹ್ಞೂ
Three D pattern Mysuru silk crepe, three D pattern ಎಲ್ಲರೂ ನೋಡಿರ್ತೀರ ಈ ವೆರೈಟಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಇದು ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ, ಇಮಿಟೇಷನ್ ಕ್ರೇಪ್ ಇದು.
ಹ್ಞೂ ಓಕೆ,
ಇದ್ರ ಬೆಲೆ ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ತ್ರೀ ಡಿ ಪ್ಯಾಟರ್ನ್ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ವಾವ್,
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರಿ. ಸಾರಿನ ಹಾಗೆ ಅಬ್ಸರ್ವ್ ಮಾಡಿ ಹೇಗಿದೆ ಅಂತ. ಸೇಮ್ ನೀವು ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಏನು ಬರುತ್ತೆ ಅದೇ ಥರ ಇದೆ. ಕ್ವಾಲಿಟಿ ಕೂಡ ನೀವು ಫೀಲ್ ಮಾಡಿದ್ರೆ ಸೇಮ್ ಅದೇ ಥರ ನಿಮಗೆ ಒನ್ ಟ್ವೆಂಟಿ ಗ್ರಾಮ್ಸ್ ಥರನೇ ಸಾರಿ ಬರುತ್ತೆ ನಿಮಗೆ.
ಹಾಂ
ಅಷ್ಟು ಚೆನ್ನಾಗಿದೆ ಕ್ವಾಲಿಟಿದು.
ಎಸ್,
ಐಟಮು ಕಲರ್ಸ್ಗಳನ್ನ ನೀವು ನೋಡಿ, ಹಾಗೆ ನೋಡಿ ಹೆಂಗಿದೆ ಕಲರ್ಸ್ಗಳು ಅಂತ.
ಇವಾಗ ಇದು ಟ್ರೆಂಡಲ್ಲಿದೆ. ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ sir?
ಹೌದು madam, thousand five hundred rupees.
ಒಂದೂವರೆ ಸಾವಿರ ನೋಡ್ತಾ ಇದ್ರ.
ನಾನು ಯಾವಾಗ ಕೊಟ್ಟರು ನಮ್ಮ ಕಸ್ಟಮರ್ಗೆ ರೀಸನಬಲ್ ಪ್ರೈಸಲ್ಲೇ ಸಾರಿ ಕೊಡ್ತೀನಿ ನೋಡಿ.
ಹ್ಞೂ ಮೇನ್ಲಿ ಕಲೆಕ್ಷನ್ಸ್ ಎಲ್ಲ ಅಂಗಡಿಯಲ್ಲೂ ಸಿಗ್ಬೋದು, ಬಟ್ ಕ್ವಾಲಿಟಿ ಮ್ಯಾಟರ್.
ಹೌದು ನೋಡಿ,
ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಕ್ವಾಲಿಟಿ ಬಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ.
ಎಸ್
ಸೊ ಅದು ನಾನು ಪರ್ಸನಲ್ ಆಗಿ ನೋಡಿದ್ದೀನಿ, ಸೊ ನಿಮಗೂ ಅದನ್ನೇ ರೆಫರ್ ಮಾಡ್ತೀನಿ. ನೀವು ಅಂಗಡಿಗೆ ಬನ್ನಿ, ಕ್ವಾಲಿಟಿ ಚೆಕ್ ಮಾಡಿ, ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ತುಂಬಾ ಡಿಫ್ರೆಂಟ್ ಆಗಿ, ಎಸ್ಪೆಷಲಿ ಇವ್ರು ತುಂಬ ಕ್ವಾಲಿಟಿಗೆ ಮುಖ್ಯತ್ವ ಕೊಟ್ಟು ಸೀರೆಗಳನ್ನ ಬಂದ್ಬಿಟ್ಟು ರೆಡಿ ಮಾಡಿ ಕನ್ಸ್ಯೂಮರ್ಸ್ಗೆ ಕೊಡ್ತಾ ಇದ್ರೆ.
ಎಸ್
ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್.
ಇನ್ನೊಂದು ಕ್ರೇಪಲ್ಲಿ ಬಿಗ್ ಬಾರ್ಡರ್ ಸಾರಿ ಕೊಡ್ತಾ ಇದೀನಿ. ಇದು ಎಲ್ಲರೂ ಇಷ್ಟಪಟ್ಟು ಉಡೋಂಥ ವೆರೈಟಿ, ತುಂಬ ರಿಚ್ ಆಗಿದೆ ಸಾರಿ, completely latest.
ವಾವ್, ಈ ಸತಿ crepe. Yes friends,
ಇದ್ರ ಬೆಲೆ ಬಂದು thousand six hundred madam.
so friends ಈ ಕಲೆಕ್ಷನ್ಸ್ ಬಗ್ಗೆ ನಾನು ಹೇಳಬೇಕು ಅಂದರೆ ತುಂಬ ಜನಕ್ಕೆ Instagram ನೋಡ್ತಾ ಇರ್ತಾರೆ ಈ ಸೀರೆಗಳೆಲ್ಲ ಬಂದ್ಬಿಟ್ಟು like one triple nine, one one eight double nine ಆ ರೇಂಜಲ್ಲೆಲ್ಲ ಬಂದ್ಬಿಟ್ಟು ಸೇಲ್ ಮಾಡ್ತಾ ಇರ್ತಾರೆ.
ಆಯ್ತು,
ಬಟ್ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಬರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದಾರೆ, which is super collections.
ಸಿಕ್ಸ್ ಹಂಡ್ರೆಡ್ ರುಪೀಸ್ ಮೇಡಮ್ ಅಷ್ಟೇ.
ನೀವು ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೋಬೋದು. ಇವಾಗ ಹೇಗೆ ಎಲ್ಲರೂ Instagram ಹೋಗಿ ಪರ್ಚೇಸ್ ಮಾಡ್ತೀರಾ, ಸೊ ಅದೇ ರೀತಿಯೇ ಶುಭಲಕ್ಷ್ಮಿ ಸಿಲ್ಕ್ಸಲ್ಲೂ ನೀವು ಪರ್ಚೇಸ್ ಮಾಡ್ಕೊಬೋದು. ಇನ್ಫ್ಯಾಕ್ಟ್ ಇದು ಟ್ರಸ್ಟ್ ವರ್ತಿ ಸ್ಟೋರ್. Instagram ಯಾವುದೇ ರೀತಿಯಾದ ಸ್ಟೋರ್ ಇರೋದಿಲ್ಲ, ನೀವು ಎಲ್ಲೋಗಿ ಪರ್ಚೇಸ್ ಮಾಡ್ತೀರಾ. ಬಟ್ ಇಲ್ಲಿ ನಿಮಗೆ ಆಫ್ಲೈನ್ ಸ್ಟೋರ್ ಇರುತ್ತೆ, ಲೈಕ್ ನೀವು ಕಾಲ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೋಬೋದು, ಆರ್ ಎಲ್ಸ್ ನೀವೇ ಸ್ಟೋರಲ್ಲಿ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
Yes madam.
ಹೇಗೆ ಬೇಕಾದರೂ ಪರ್ಚೇಸ್ ಮಾಡಿ. ಈ ಪ್ರೈಸ್ಗೆ ಈ ಸ್ಯಾರಿ ಸೂಪರ್ ವರ್ತ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೊಂದು ಬನಾರಸಿ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಫೈನಲ್ ಕಲೆಕ್ಷನು ಬನಾರಸಿ ಸಾರಿ, ಬೆಲೆ ಬಂದು ನಿಮಗೆ thousand eight hundred rupees madam.
ಸಾವಿರದ ಎಂಟುನೂರು.
ಸಾವಿರದ ಎಂಟುನೂರು ರೂಪಾಯಿ. ಸಖತ್ತಾಗಿದೆ variety, colour combination, design totally new. Blouse ಅಂತೂ ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆ, ರಿಚ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ಮೇಡಮ್, ಸಾವಿರದ ಎಂಟುನೂರು ರೂಪಾಯಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಾವಿರದ ಎಂಟುನೂರು ರೂಪಾಯಿ ಎಷ್ಟು ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಅಂತ. ನಿಮಗೆ ಏನಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ಪ್ರೈಸು, ಒಳ್ಳೆ ವೆರೈಟಿ, ಒಳ್ಳೆ ಡಿಸೈನ್ಸು, ಒಳ್ಳೆ ಕಲೆಕ್ಷನ್ಸು.
ಎಸ್,
ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ನೀವು ಖರೀದಿ ಮಾಡ್ಕೊಬೋದು. ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ರೆ so final collections of this video ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋದಲ್ಲಿ ಇದು ಫೈನಲ್ ಕಲೆಕ್ಷನ್ಸ್ ಆಗಿರುತ್ತೆ. ಯಾರಿಗಾದ್ರು ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾವು ಪ್ರತಿ ದಿವಸ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ, ದಯವಿಟ್ಟು ನೋಡಿ, ನೋಡದೆ ಮಾತ್ರ ಇರಬೇಡಿ. ನಮ್ಮ ಚಾನಲ್ನ ಪ್ರತಿ ದಿವಸ ನೋಡಿ, ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ವೆರೈಟೀಸ್ ಅಂತೂ ಡಿಫ್ರೆಂಟ್ ಡಿಫ್ರೆಂಟ್ ತೋರಿಸ್ತಾ ಇರ್ತೀವಿ. ಬಂದು ಹಾಗೆ ನೋಡಿ, ನಮಗೂ ಕೂಡ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.